ಸೂಳಿಯರಿಗೆ ಸರ್ದಾರನಾಗಿ, ಗರತರಿಗೆ ಗಂಡನಾಗಿ ಮೆರೆಯುತ್ತಿರುವ ಶ್ರೀವಂತ ಈ ಶಿವಕಾಂತ ಗೌಡ. ಬೆಟ್ಟದ ಹುಲಿಯಂತೆ ಗರ್ಜಿಸಿ, ಹಣವನ್ನು ಹೆಂಡದಂತೆ ಸುರುವಿ, ಸರ್ಕಾರವನ್ನು ನನ್ನ ಕಾಲ ಕೆಳಗೆ ನಾಯಿಯಂತೆ ಆಡಿಸಿ, ಗಣರಾಜ್ಯವನ್ನೇ ರಾವಣ ರಾಜ್ಯ ಮಾಡಿಕೊಂಡ ಗೌಡ ಈ ಶಿವಕಾಂತ ಗೌಡ. ಅಂದಾಗ ನನ್ನನ್ನು ಎದುರು ಹಾಕಿಕೊಳ್ಳುವನು ಯಾವನಿದ್ದಾನೆ ಆ ಮೂಡ? BA ಪದವಿ ಮುಗಿಸಲು ನನ್ನ ಹತ್ತಿರ 5,000 ಸಾಲ ಮಾಡಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿ ಲಂಚ ಕೊಡಲಾಗದೆ ಮನೆಯಲ್ಲಿ ಕುಳಿತಿರುವನು ಆ ಬಡಪಾಯಿ ಶಶಾಂಕ. 5 ಪೈಸೆಗೆ ಗತಿ ಇಲ್ಲದೆ ಬಳಲುತ್ತಿರುವ ನಿನಗೆ ಎಲ್ಲಿಂದ ಬರಬೇಕು 5,000? ನಾ ಹೇಳಿದ ಆ ಶಶಾಂಕ ತನ್ನ ತಂಗಿಯನ್ನು ನನ್ನ ಹತ್ತಿರ ಕೆಲಸಕ್ಕೆ ಕಳಿಸ್ಕೊಡ್ಬೇಕು. ಆಗ ಆ ಬಡವನ ತಂಗಿಯನ್ನು ನನ್ನ ಬಾಹುಬಂಧನದಲ್ಲಿ ಬಿಗಿದಪ್ಪಲೇಬೇಕು. ಅದೇ ಈ ಶಿವಕಾಂತ್ ಗೌಡನ ಹಠ. ನಮ್ಮ ಫ್ಯಾಕ್ಟರಿಗೆ ಬೇಕಾಗಿರುವ ಕಳ್ಳಮಾಲಿನ ಸಂಬಂಧವಾಗಿ ವಿಕ್ರಾಂತ್ ಕಲ್ಕತ್ತಾಗೆ ಹೋಗಿದ್ದಾನೆ. ನನ್ನ ಬಲಗೈ ಬಂಟ ಅಷ್ಟೇ ಏಕೆ, ನನ್ನ ಸ್ವಂತ ಮಗನಂತಿರುವ ವಿಕ್ರಾಂತನಿಗೆ ಈ ಮನೆಯಲ್ಲಿ ಮನ ಬಂದಂತೆ ಕುಣಿಲಿಕ್ಕೆ ಸ್ವತಂತ್ರ ಕೊಡಲೇಬೇಕು.
ನಮಸ್ಕಾರ ಗೌಡ್ರೆ.
ನಮಸ್ಕಾರ ಇನ್ಸ್ಪೆಕ್ಟರ್.
ಯಾವುದೇ ವಿಚಾರದಲ್ಲಿದ್ದೀರಾ? ಮತ್ತೇನಾದರೂ ಕೆಲಸ ಆಗ್ಬೇಕಿದ್ದರೆ ಹೇಳಿ ಗೌಡ್ರೆ. ನಾನು ಈ ಕಾಕಿ ತೊಟ್ಟಿದೆ ನಿಮಗೋಸ್ಕರ. ಅದು ನಿಮ್ಮಿಂದ ಅಂದ ಮೇಲೆ ಮತ್ಯಾವ ಚಿಂತೆ?
ಚಿಂತೆ? ಸೂರ್ಯಕಾಂತ್, ಚಿಂತೆ ಎಂಬ ಚಿಂತೆ ನನ್ನ ತಂದೆಯ ಪಾರ್ಥಿವ ಶರೀರದೊಡನೆ ಸುಟ್ಟು ಬೂದಿಯಾಗಿದೆ. ಸಿರಿತನದ ಸಾಗರದಲ್ಲಿ ಅಂದದ ಅರಮನೆ ಕಟ್ಟಿಸಿ ಶೃಂಗಾರದ ಸಿಂಹಾಸನದ ಮೇಲೆ, ಬಂಗಾರದ ಬಾಗಿಲೊಳಗೆ, ರತ್ನ ಮಂಚದ ಮೇಲೆ, ಗಾದೆ ಎಂಬ ಸೂಳರ ಮೇಲೆ ಬಿದ್ದು ಸುಖ ಸವಿಯುವ ಸರ್ದಾರ ಈ ಶಿವಕಾಂತ ಗೌಡನಿಗೆ ಚಿಂತೆ? ಸೂರ್ಯಕಾಂತ್, ನಿನ್ನಿಂದ ನನಗೇನಾದರೂ ಕೆಲಸ ಆಗಬೇಕಾಗಿದ್ದರೆ ನಾನೇ ನಿನ್ನನ್ನು ಕರೆಸಿಕೊಳ್ಳುತ್ತೇನೆ. ಈಗ ನಿನಗೇನಾದರೂ ಕೆಲಸವಿದ್ದರೆ ನೋಡಿಕೋ.
ನನ್ನ ಎಲ್ಲಾ ಕೆಲಸ ಇಲ್ಲೇ ಮುಗಿಸಿ ಬಂದಿರುವೆ. ಹಾ, ಅದರಲ್ಲಿ ವಿಕ್ರಾಂತ್ ಎಲ್ಲಿ ಕಾಣ್ತಾ ಇಲ್ಲ?
ಅವನು ಬೆಂಗಳೂರಿನಲ್ಲಿರುವ ಫ್ಯಾಕ್ಟರಿ ಸಾಮಾನು ಖರೀದಿಗಾಗಿ ಕಲ್ಕತ್ತಾಗೆ ಹೋಗಿದ್ದಾನೆ. ಅವನಿಲ್ಲದೆ ನನಗೂ ಏನೋ ಕಳೆದುಕೊಂಡಂತಾಗಿದೆ ಸೂರ್ಯಕಾಂತ್.
ಅಷ್ಟೊಂದು ಭಾರವಿದೆ ಅವನ ನಿಷ್ಠೆ?
ನಿಷ್ಠೆಯಿಂದ ಕೆಲಸ ಮಾಡುವ ಆಳು ಅವನೆಂದು ನೀನು ತಿಳಿದಿರಬಹುದು. ಅದು ನಿನ್ನ ತಪ್ಪು ಕಲ್ಪನೆ. ವಿಕ್ರಾಂತ್ ನನ್ನ ಮಗ ಅಥವಾ ತಮ್ಮನ ಸಮಾನ. ಒಟ್ಟಿನಲ್ಲಿ ಹೇಳಬೇಕಂದರೆ ವಿಕ್ರಾಂತನಿಗೆ ಈ ಮನೆಯಲ್ಲಿ ಅರ್ಧ ಹಕ್ಕು ಮೀಸಲಾಗಿದೆ. ಅಷ್ಟೇ ಏಕೆ, ಸ್ವಂತ ಮಗ.
ಏಕೆಂದರೆ ವಿಕ್ರಾಂತ್ ನನ್ನ ಬಲಗೈ ಬಂಟ. ಅಷ್ಟೇ ಏಕೆ, ವಿಕ್ರಾಂತ್ ನನ್ನ ಆಯುಧ.
ಅಂದರೆ ನಿಮ್ಮ ಮಾತಿನ ಅರ್ಥ ವಿಕ್ರಾಂತ್ ನಿಮ್ಮ ಆಯುಧ, ನಾನು?
ಹೀಗೇಕೆ ಮನಸ್ಸು ಮುನಿಸಿಕೊಳ್ಳುವೆ ಸೂರ್ಯಕಾಂತ್? ನೀನೇನು ಹೊರಗಿನವನೇ? ನೀನೇ ಹೀಗೆ ತಪ್ಪು ತಿಳಿದರೆ ಸಾವಿರಾರು ಜನ ನಮ್ಮ ಕೈಯಲ್ಲಿರುವಾಗ ಅವರು ಹೀಗೆ ತಿಳಿದರೆ? ನೋಡು ಸೂರ್ಯಕಾಂತ್, ನಿನ್ನ ಬಗ್ಗೆ ನನಗೇನು ಕೆಟ್ಟ ಅಭಿಪ್ರಾಯಗಳಿಲ್ಲ. ನಿನ್ನಿಂದಲೇ ಅಲ್ವೇ ನಮ್ಮ ಕಾರ್ಯಗಳೆಲ್ಲ ಯಶಸ್ವಿಯಾಗಿರೋದು.
ಸುಮ್ಮನೆ ತಮಾಷೆ ಅಂದಿ ಬಿಡಿ ಗೌಡ್ರೆ, ನಿಮ್ಮ ಸ್ವಭಾವ ನನ್ಗೆ ಗೊತ್ತಿಲ್ಲವೇ?
ವೆರಿ ಗುಡ್ ಸೂರ್ಯಕಾಂತ್, ಏನಾದರೂ ಕೋಲ್ಡ್?
ಎಸ್ ಗೌಡ್ರೆ.
ಶೆಟ್ಟಿ, ಲೇ ಶೆಟ್ಟಿ,
ಯಪ್ಪ, ಯಾಕ್ರಿ ಶಿವ?
ಒಳಗಡೆ ವಿಸ್ಕಿ ಬಾಟ್ಲಿ ತೆಗೆದುಕೊಂಡು ಬಾರಲೇ.
ಆಯ್ತ್ರಿ ಅಪ್ಪ. ತಂದಿ ನೋಡ್ರಿ ಅಪ್ಪ.
ಸೂರ್ಯಕಾಂತ್, ಬನ್ನಿ, ಕಮಾನ್. ಶೆಟ್ಟಿ, ಲೇ ಶೆಟ್ಟಿ,
ಯಾಕ್ರಿ ಅಪ್ಪ?
ಗೋಪ್ಯ ಎಲ್ಲಿದ್ದರು ಅವನನ್ನು ಕರೆದುಕೊಂಡು ಬಾ.
ಆಯ್ತ್ರಿ ಅಪ್ಪ. ಏ ಗೋಪ್ಯ ಬಂದಂಗ ಆತ್ ನೋಡ್ರಿ.
ಯಾಕೋ ಶೆಟ್ಟಿ, ಹಂಗೈತಿ ಮೈಯಾಗ? ಗೋಪ್ಯ ಅಂತ ಕರಿತಿ, ದೊಡ್ಡ ಸೌಕರ ಮಂಗ್ಯಾನ ಮಗನ.
ಗೋಪ್ಯ, ಹೀಗೆ ಹರಟೆ ಹೊಡಿತಿರೋ ಇಲ್ಲ ನಾ ಹೇಳಿದ ಹಾಗೆ ಕೇಳ್ತಿರೋ?
ಏ, ಹಂಗ ಹೆಂಗ್ರಿ ಅಪ್ಪ? ನೀವು ಹೇಳ್ದಂಗೆ ಕೇಳೋದಕ್ಕೆ ನಾವ್ ಇರೋದು. ಯಾಕ್ರಿ ಶೆಟ್ರ?
ಏ ಹೌದೌದಪ್ಪ ಅಂತ.
ಹಾಗಾದರೆ ಬಸ್ ಸ್ಟ್ಯಾಂಡ್ ವರೆಗೆ ಹೋಗಿ ವಿಕ್ರಾಂತನನ್ನು ಕರೆದುಕೊಂಡು ಬಾ.
ಏ,
ಕಲ್ಕತ್ತಾಗೆ ಹೋಗಿ ಸುಸ್ತಾಗಿ ಬಂದಿರುತ್ತಾನೆ.
ಏ, ಆಯ್ತು ಹೇಳ್ರಪ್ಪ, ಕರ್ಕೊಂಬರ್ತೀನಿ.
ಏ ಅಪ್ಪ, ಏ ಡ್ರೈವರ್ ಅತ್ತಮ್ಮ ನಿಂದ್ರು. ಹೋಗುವಾಗ ಹಗೂರ್ಕ ಹೋಗು ಮತ್ತ. ಎಲ್ಲಾರೆ ಒಗದಿ ಹೋಗು ಮುಂದ ಒಗೆಯಲ್ಯಾಕ, ಆದ್ರ ಬರು ಮುಂದ ಒಗಿಬೇಡ. ಯಾಕಂದ್ರ ವಿಕ್ರಾಂತಪ್ಪನ ಸೂಟ್ಗೇಸನಾಗ ನಮ್ಮ ಗೌಡ್ರು ದುಡ್ಡ ಅದು ಓ ಮರೆಯ ದುಡ್ಡ. ಅಷ್ಟಲ್ಲ ಇಷ್ಟಲ್ಲ, 20 ಲಕ್ಷ.
ನಾ ಕಾರ್ ಡ್ರೈವಿಂಗ್ ಮಾಡತ್ತಿ 10 ವರ್ಷ ಐತ್ರಿ ಶೆಟ್ರ, ಎಲ್ಲ ಗೊತ್ತ ಹೇಳ್ರಿ ನನಗ.
ಗೌಡ್ರೆ, ಇದೇ ಖುಷಿಯಲ್ಲಿ ನನಗೀಗ
ಅರ್ಥವಾಯಿತು ಶೆಟ್ಟಿ.
ಓರಿಯಪ್ಪ.
ಒಳಗಡೆ ದುರ್ಗಿದಳಲ್ಲ, ಅದಾಳೇನಲೆ?
ಆಕಿಗೆ ಮಾಮೂಲಿನೇ ಇನ್ನ ಕೊಟ್ಟಿಲ್ಲ, ಹ್ಯಾಂಗ ಹೊಕ್ಕಾರ್ರಿ ಆ ದುರ್ಗಿ?
ಆಕಿ ಮಾಮೂಲಿನ ಆಮೇಲೆ ಕೊಟ್ಟಾಯ್ತು. ಈಗ ಅವಳನ್ನು ಇನ್ಸ್ಪೆಕ್ಟರ್ಗೆ ಭೇಟಿ ಮಾಡಿಸು.
ಬರ್ರಿ ಶಿವ, ಬೆಟ್ಟಿ ಅಷ್ಟೇ ಯಾಕ, ಎಲ್ಲ ಮುಗಿಸಿ ಬರ್ತೀನಿ ಅಂತ ಬರ್ರಿ.
ಶೆಟ್ಟಿ, ಮಾಲು ಫಸ್ಟ್ ಕ್ಲಾಸ್ ಇರಬೇಕು.
ಕೇಳ್ತಿರಲ್ರಿ ನೀವು ಮಾಲು ಫಸ್ಟ್ ಕ್ಲಾಸ್ ಇರಬೇಕು ಅಂತ. ಅದನ್ನ ಹಂಗ ಒಂದು ಸಲ ಕಣ್ಣಿಲೆ ನೋಡ್ರಿ, ನಿಮ್ಮ ಕಣ್ಣಿಗೆ ಮೂರ್ಛೆನೇ ಬರ್ತದ ಅಂತೀನಿ. ಹಂಗ ಕಣ್ಣಿಲೆ ನೋಡಿದ್ರ, ಇನ್ನ ಮುಟ್ಟುದ್ರಂತೂರ್ನು ಓಂ ನಮ ಶಿವಾಯ. ಅದು ಆಕಿಗೆ ಬಿಟ್ಟಿದ್ದು, ನಿಮಗ್ ಬಿಟ್ಟಿದ್ದು. ಒಟ್ಟಾರೆ ಹೇಳ್ಬೇಕಂದ್ರ ಬೆಣ್ಣಿದ್ದಂಗ ಐತ್ರಿ, ಬೆಣ್ಣಿದ್ದಂಗ.
ಹಾಗಾದ್ರೆ ನಡೆ ಹೋಗೋಣ.
ಬರ್ರಿ ಅಪ್ಪ.
ಯಾರು? ಓಹೋ, ರವಿರಾಜ್, ಬರಬೇಕು ಬರಬೇಕು. ನಿಮ್ಮಂಥವರಿಗೆ ಸದಾ ಕಾಲ ತೆರೆದಿರುತ್ತದೆ ನಮ್ಮ ಮನೆ ಬಾಗಿಲು. ಅದು ಅಲ್ಲದೆ ಹಣವಿಲ್ಲದ ಮನುಷ್ಯ ನೀರಿಲ್ಲದ ಬಾವಿಯಾದಂತೆ, ಹಾಗೆ ನಿನ್ನ ಸ್ಥಿತಿಯಾಗಿರಬಹುದು. ನೀನು ಕೇಳಿದಷ್ಟು ಸಾಲ ಕೊಡುವೆ. ಎಷ್ಟು ಬೇಕು ಕೇಳು. ಕೇಳಿದಷ್ಟು ಸಾಲ ಕೊಡಲು ಸದಾ ಸಿದ್ಧ ಈ ಶಿವಕಾಂತ್ ಗೌಡ.
ಸಾಲ ಕೇಳಲು ಬಂದಿಲ್ಲ ಶಿವಕಾಂತ್ ಗೌಡ, ಸಾಲ ತೀರಿಸಲು ಬಂದಿರುವೆ. ನಿಮ್ಮ ಮನೆಗೆ ಬರುವರೆಲ್ಲರೂ ಸಾಲ ಮಾಡಲು ಬರುತ್ತಾರೆ ಎಂಬುದು ನಿನ್ನ ಮೂರ್ಖತನ.
ರವಿರಾಜ್, ಸಾಲವನ್ನು ಸರಾಯಿಯಂತೆ ಸೂರ್ಯ ಮಾಡಿ ಸಿಕ್ಕ ಸಿಕ್ಕ ಸೂಳೆಯರ ಸೆರೆಗಳದ ಸೌಕಾರ ಈ ಶಿವಕಾಂತ ಗೌಡ. ಅಂದ ಮೇಲೆ ನನ್ನ ಮನೆಗೆ ಬರುವವರೆಲ್ಲರೂ ಭಿಕ್ಷೆಗಾಗಿ ಎಂದು ಭಾವಿಸುವುದರಲ್ಲಿ ತಪ್ಪೇನಿದೆ?
ಏ ಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು. ಸಿರಿತನದ ಸೊಕ್ಕಿನಲ್ಲಿ ಸಿಕ್ಕ ಸಿಕ್ಕಂತ ಮಾತನಾಡಿದರೆ ನನ್ನ ಕೋಪ ಈ ಕೋಪಕ್ಕೇರುವುದು, ಎಚ್ಚರ.
ಎಚ್ಚರ! ಸರ್ಕಾರವನ್ನೇ ನಡುಗಿಸಿ ಸಮಾಜವನ್ನೇ ಎದುರಿಸಿದ ಈ ಶಿವಕಾಂತ ಗೌಡನಿಗೆ ಎಚ್ಚರ! ಅದಿರಲಿ, ನೀನು ಸಾಲ ತೀರಿಸಲು ಬಂದೆ ಎಂದು ಹೇಳಿದೆಯಲ್ಲ, ನೀನು ನನ್ನ ಹತ್ತಿರ ವ್ಯವಹಾರವನ್ನೇ ಇಟ್ಟುಕೊಂಡಿಲ್ಲ ಅಂದ ಮೇಲೆ ನೀನು ತೀರಿಸಿದಾದರೂ ಯಾವ ಸಾಲ?
ಏ ಗೌಡ, ನಾನು ತೀರಿಸಲು ಬಂದಿದ್ದು ನನ್ನ ಸಾಲವಲ್ಲ, ನನ್ನ ಸ್ನೇಹಿತನ ಸಾಲ.
ಅಂದರೆ ಓಹೋ, ಶಶಾಂಕನ ಸಾಲ. ಮೆಚ್ಚಬೇಕಾದುದೇ ಈ ನಿಮ್ಮ ಸ್ನೇಹ. ಹಾ, ಅವನು ತನ್ನ ತಂಗಿಯನ್ನು ನನ್ನ ಹತ್ತಿರ ಕೆಲಸಕ್ಕೆ ಕಳಿಸಿಕೊಡುತ್ತೇನೆಂದು ಹೇಳಿದ್ದನಲ್ಲ.
ಏ ಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು. ಬಡವರೆಂದು ಬಾಯಿಗೆ ಬಂದಂತೆ ಮಾತನಾಡಿದರೆ ನನ್ನ ಕೋಪ ಈ ಕೋಪಕ್ಕೆ ಇರುವುದು ಜೋಕೆ. ಗೌಡ, ನೀನು ಅನ್ಯಾಯದಿಂದ ಹಣವಂತನಾಗಿ ಮೆರೆಯುತ್ತಿರಬಹುದು, ಆದರೆ ಬೆವರು ಸುರಿಸಿ ಕಷ್ಟಪಟ್ಟು ಶ್ರೀಮಂತರಾದವರು ಇದ್ದಾರೆ ಈ ಸಮಾಜದಲ್ಲಿ.
ನಿನ್ನ ಹಾಗೆ ಹೇಸಿ ಕೆಲಸ ಮಾಡುವ ಬಡವರ ಕಣ್ಣಲ್ಲಿ ನೀರು ಹಾಕಿ ಬಂಡರೆನಿಸಿಕೊಳ್ಳುವ ಸಣ್ಣರು ನಾವಲ್ಲೋ. ದುಡಿತವೇ ದುಡ್ಡಿನ ತಾಯಿ ಎಂದು ದುಡಿಮೆಯಿಂದ ಜೀವನ ಸಾಗಿಸುವ ರೈತರು ನಾವು. ನಿನ್ನ ಹಾಗೆ ಭೂತಾಯಿಯನ್ನು ಮರೆತ ತಾಯಿಗಂಡರು ನಾವಲ್ಲ. ಏ ಗೌಡ, ನೀ ಕೊಟ್ಟ ಸಾಲ ಕೇವಲ 5,000 ಮಾತ್ರ.
ಅಸಲು ಬಡ್ಡಿ ಸೇರಿಸಿ 15,000. ಸಾಲ ತೀರಿಸಲು ಬಂದ್ಬಿಟ್ಟ ದಾನಶೂರ ಕರ್ಣ.
ಗೌಡ, ನೀನು ಶಶಾಂಕನಿಗೆ ಕೊಟ್ಟಿದ್ದು ಕೇವಲ 5,000 ಮಾತ್ರ.
ಅಸಲು ಬಡ್ಡಿ ಸೇರಿಸಿ 15,000. ಅದಕ್ಕೆ ಸಾಕ್ಷಿ ಅವನು ಮಾಡಿರುವ ಈ ಸಹಿ. ಈಗೇನು ಹೇಳ್ತಲೇ ಭಿಕಾರಿ?
ಸಾಲ ಕೊಟ್ಟು ಸುಳ್ಳು ಸಹಿ ಮಾಡಿಸಿಕೊಂಡು ಬಡ್ಡಿಗೆ ಬಡ್ಡಿ ದಿನ ಬಡ್ಡಿ ಮಗನ. 15,000 ಬೇಕಾ ನಿನಗ? 15,000.
ರವಿರಾಜ್, ನಾಲಿಗೆ ಹರಿಗೆ ಬಿಟ್ಟರೆ ಹರಿದು ಹಾಕುವೆ ನಿನ್ನ ನಾಲಿಗೆಯನ್ನು. ನನ್ನ ಮನೆಗೆ ಬಂದು ನನಗೆ ಬಾಯಿಗೆ ಬಂದ ಬಗುಳುವೆ ಆ ಬಡವ. ಮೇಲಾಗಿ ಪತ್ರ ಹರಿದು ಹಾಕುವಷ್ಟು ಧೈರ್ಯ ಬಂತೇನೋ ನಿನಗೆ? ಮೊದಲು ದೊಡ್ಡವರಿಗೆ ಮರ್ಯಾದೆ ಕೊಟ್ಟು ಮಾತನಾಡುವುದನ್ನು ಕಲಿತುಕೋ.
ಮರ್ಯಾದೆ ಅದು ನಿನ್ನಂತ ಭಂಡನಿಗೆ ಮರ್ಯಾದೆ. ಆ? ದುಡ್ಡಿದೆ ಎಂದು ದೊಡ್ಡವನೆಂದು ಹೇಳಿಕೊಳ್ಳುವ ದೊಡ್ಡ ಸೌಕಾರ ನೀನಲ್ಲೋ. ತಿನ್ನುವ ಒಂದು ತುತ್ತು ಅನ್ನದಲ್ಲಿ ಎಲ್ಲರನ್ನು ಹಂಚಿಕೊಂಡು ತಿಂತಾನಲ್ಲ ಅವ ದೊಡ್ಡವ. ಬಡವರ ಕಷ್ಟ ಅಂತ ಬಂದಾಗ ಕನಿಕರ ತೋರಿ ಕಣ್ಣೀರ ಹಾಕ್ತಾನಲ್ಲ ಅವ ದೊಡ್ಡವ. ಬಡವರ ಕಷ್ಟ ಸುಖದಲ್ಲಿ ಭಾಗಿಯಾಗಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟಲ್ಲ ಮಲ್ಲು ಸೌಕರ ಕಮರಡ್ಡಿ, ಅವ ದೊಡ್ಡವ. ತನ್ನ ಜೀವನವನ್ನ ಲೆಕ್ಕಿಸದೆ ಮಗಳಿಗಾಗಿ ಕಿಡ್ನಿ ಕೊಟ್ಟರಲ್ಲ ಶ್ರೀಶೈಲ್ ಸರ್ ವಾಂಗಿ, ಅವ್ರು ದೊಡ್ಡವರು. ಏ ಗೌಡ, ರೈತರ ಹಣವನ್ನು ಎತ್ತಿ ಹಾಕಿ ಬಡವರನ್ನು ಹೀಯಾಳಿಸಿ ಹರಾಮಿ ದುಡ್ಡಿನಲ್ಲಿ ಹಮ್ಮೀರನಾಗಿ ಮೆರೆಯುತ್ತಿರುವ ನೀನೊಬ್ಬ ಹರಾಮ್ ಕೋರ ಗೌಡ.
ಲೇ ರವಿರಾಜ,
ಗಂಭೀರವಾಗಿ ನಡೆಯುತ್ತಿದೆ ಎಲ್ಲ ವಾಗ್ವಾದ.
ಇದೆಲ್ಲ ಹಾಗೆ ಇದ್ದಿದ್ದೆ ವಿಕ್ರಾಂತ್. ಇದರ ಬಗ್ಗೆ ನೀನೇನು ತಲೆ ಕೆಡಿಸ್ಕೋಬೇಡ. ಒಳಗಡೆ ಹೋಗಿ ರೆಸ್ಟ್ ತಗೋ.
ಆಯ್ತು ಗೌಡ್ರೆ, ಹಾಗೆ ಆಗಲಿ.
ಗೌಡ, ತೆಗೆದುಕೋ ನಿನ್ನ ಹಣವನ್ನು.
ಗೌಡ್ರೆ, ಗೌಡ್ರೆ, ನಿಜವಾಗಲೂ ಚಟ್ಟಿನ ಪಡಿಬೇಕಾದ್ರ ಪುಣ್ಯ ಮಾಡಿರ್ಬೇಕು. ನನಗೆ ಸ್ವರ್ಗ ಸ್ವರ್ಗ ತೋರಿಸ್ಬಿಟ್ಟ ಶೆಟ್ಟಿ ಅವಳ ದುರ್ಗಿ. ಅಲ್ಲ ಗೌಡ್ರೆ, ಆಪ್ಸರೇ ಆಪ್ಸರೇ. ಓಹೋ, ಹಣ.
ಈ ಶೆಟ್ಟಿ ಮಾತ್ ಕೊಟ್ರ ಮುಗಿತ್ರಿ. ಹಸಿ ಗಾಡ್ಯಾಗ ಹಳ್ಳ ಒಗದಂಗ ಅಂತ ತಿಳ್ಕೋಬೇಕು.
ಗೌಡ್ರೆ, ಈ ಅವಿವೇಕಿ ಯಾರು? ಹಣ ಅಂದ್ರೆ ಹಾಳೆಂತ ತಿಳಿದಾನೆ ಈ ನನ್ನ ಮಗ.
ಇನ್ಸ್ಪೆಕ್ಟರ್, ನಾಲಿಗೆ ಬಿಗಿ ಹಿಡಿದು ಮಾತನಾಡು.
ನನಗೆ ನಾಲಿ ಬಿಗಿಡು ಮಾತಾಡ ಅನ್ನೋದಕ್ಕೆ ನೀನ್ಯಾರು?
ಹುಲಿ, ನಿನ್ನ ಪಾಲಿನ ಪುಂಡ ಹುಲಿ, ಹಳ್ಳಿಯ ಹುಲಿ.
ಹುಲಿ, ಹಳ್ಳಿಯ ಹುಲಿ. ಸುತ್ತಮುತ್ತಲಿನ ಹತ್ತಾರು ಹಳ್ಳಿಗಳೆಲ್ಲ ಈ ಗಂಡು ಹುಲಿಯಾಗಿರುವ ಪುಂಡಗೌಡರು. ನೀನ್ಯಾವ ಹುಲಿಯೋ? ಗೌಡ್ರೆ, ಇವನ್ ಯಾರು?
ಇವನು ಆ ಶಶಾಂಕನ ಸಾಲ ತೀರಿಸಲು ಬಂದ ದಾನಶೂರ ಕಲಿಯುಗದ ಕರ್ಣ, ಅವನ ಸ್ನೇಹಿತ ರವಿರಾಜ್.
ರವಿರಾಜ್, ಹೋ, ನೀನಾ ಬಡವರ ಬಂದು?
ಬಡವರ ಬಂದು ಅಷ್ಟೇ ಅಲ್ಲ ಕಣೋ, ನಿನ್ನ ಪಾಲಿನ ಯಮನಾಗಿ ಬಂದ ಧರ್ಮ ಸಿಂಧು.
ಸಿಂಧು, ಧರ್ಮ ಸಿಂಧು. ರವಿರಾಜ್, ಇದು ಧರ್ಮದ ಬಿಡಲ್ಲ, ಕರ್ಮದ ಕಾಡು.
ಅದೇ ಕಾಡಿನಲ್ಲಿ ವಾಸವಾಗಿದೆ ಗೌಡ ಈ ಧರ್ಮದ ಹುಲಿ. ನಿನ್ನಂತ ಕೆಟ್ಟ ಮೃಗಗಳನ್ನು ಕಡಿದು ತಿನ್ನಲು ಹಂಚು ಹಾಕಿದೆ ಈ ಹಳ್ಳಿಯ ಹುಲಿ.
ಸುಮ್ಮನೆ ಹುಲಿ ಹುಲಿ ಎಂದು ಹೊಗಳಿಕೊಂಡರೆ ಒಂದು ದಿನ ಬಲಿಯಾಗುವಿ. ಈ ಹಾವಿನ ಕೈಯಲ್ಲಿ ಸುಮ್ಮನೆ ಸಲ ಮಾಡೋಟೋಗು, ನಿನಗೆ ಸಾಲ ತೀರಿಸಲಾಗುವುದಿಲ್ಲ. ಶಶಾಂಕನಿಗೆ ಹೋಗಿ ಹೇಳು, ಅವನ ತಂಗಿ ಗೌಡ್ರ ಮನೆ ಕೆಲಸಕ್ಕೆ ಕಳಿಸಂದು.
ಲೇ ಇನ್ಸ್ಪೆಕ್ಟರ್, ಬಾಯಿ ಮುಚ್ಚು ಮಗನ.
ಬಾಯ್.
ಸರ್ಕಾರ ಕೊಡುವ ಸಂಬಳಕ್ಕೆ ನಿಯತ್ತಾಗಿ ದುಡಿಯೋದ ಕಲ್ಕೊಡ್ರಲಿ. ಅದನ್ನು ಬಿಟ್ಟು ಈ ಹೇಸಿಗೌಡನ ಹತ್ತಿರ ನಾಯಿಯಾಗಿ ಬಿದ್ದಿಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕ. ಥು, ಹೇಸಿ ಸೋಳೆ ಮಗನ, ಕುಡಿದ ಮತ್ತಿನಲ್ಲಿ ಗೌಡನ ಕಾವಲು ನಾಯಿಯಾಗಿದೆಯಲ್ಲ. ಮನೆಗೆ ಹೋಗಿ ನೋಡು, ನಿನ್ನ ಹೆಂಡತಿ ಮತ್ತಪ್ಪನ ಮಗ್ಗಲದಲ್ಲಿ ಮಲಗಿರುತ್ತಾಳೆ. ಏ, ಇನ್ಸ್ಪೆಕ್ಟರ್,
ಬಾಯಿ ಮುಚ್ಚಲೆ.
ಕಟ್ಟಿಕೊಂಡ ಹೆಂಡತಿಗೆ ಸುಖ ಕೊಡಲಾಗದ ಸೆಂಡ, ಇನ್ನೊಂದು ಹೆಣ್ಣಿನ ಸುಖ ಬಯಸುವ ನೀನೆಂತ ಸೆಂಡ? ಏ ಇನ್ಸ್ಪೆಕ್ಟರ್, ಇನ್ನಾದರೂ ನಿನ್ನ ಹೆಂಡತಿಗೆ ಒಳ್ಳೆಯ ಗಂಡನಾಗಿ ಬದುಕು.
ಬಾಯಿ ಮುಚ್ಚಲೆ ಹಾಳು ಹಳ್ಳಿಯ ಹುಂಬ.
ಏ ಇನ್ಸ್ಪೆಕ್ಟರ್, ಹಳ್ಳಿಯ ಬಗ್ಗೆ ಅಷ್ಟೊಂದು ಕೇವಲವಾಗಿ ಮಾತನಾಡಬೇಡ. ನಮ್ಮ ದೇಶದ ಸ್ವತಂತ್ರಕ್ಕಾಗಿ ಹೋರಾಡಿ ತನ್ನ ಜೀವನವನ್ನೇ ಪಣಕ್ಕಿಟ್ಟಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಅದೇ ಹಳ್ಳಿಯಲ್ಲಿ. ಭಗತ್ ಸಿಂಗ್, ಲಾಲಾ ಲಜಪತ್ ರಾಯ್, ಸುಭಾಷ್ ಚಂದ್ರ ಬೋಸ್. ಅಷ್ಟೇ ಅಲ್ಲ ಇನ್ಸ್ಪೆಕ್ಟರ್, ನಿನ್ನ ಪಾಲಿನವನಾಗಿ ಹುಟ್ಟಿ ಬಂದ ರವಿರಾಜ್ ಹುಟ್ಟಿದ್ದು ಇದೇ ಹಳ್ಳಿಯಲ್ಲಿ. ರಾಜ್, ಬರುತ್ತೇನೆ.
ಗಡ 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 ಗಡಿಗೆ ಸಮುದ್ರ, ಗುಡು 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 ಗಡಿಗೆ ಸಮುದ್ರ, ವೀರಭದ್ರ ದುಂದರ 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 ಜಗದ ಗಡ.
ಹೋಗು ಬಡಪಾಯಿ ಹೋಗು, ನಿನ್ನಂತ ಕ್ಷುಲ್ಲಕ ಮರಿಗೆ ಹೆದರುವ ಹೇಡಿಯಲ್ಲ ಈ ಶಿವಕಾಂತ ಗೌಡ.
ಗೌಡ್ರೆ, ಬಾಯಿ ಬಂದಂತೆ ಬೊಗಳಿ ನಮ್ಮ ಮರ್ಯಾದೆ ಗಾಳಿ ತೂರಿಬಿಟ್ಟ ಈ ರವಿರಾಜ್. ಇದಕ್ಕೆ ಉಪಾಯ ಹುಡುಕ್ಲೇಬೇಕು. ಇಲ್ಲದಿದ್ದರೆ ನಮ್ಮ ಆಟ ಬಯಲಾಟ ಮಾಡಿ ಕಂಬಿ ಅನಿಸೋ ಹಾಗೆ ಮಾಡುತ್ತಾನೆ.
ಭಯ ಪಡಬೇಡ ಸೂರ್ಯಕಾಂತ್, ಈ ಶಿವಕಾಂತ್ ಗೌಡ ಮನಸ್ಸು ಮಾಡಿದರೆ ಅಸಾಧ್ಯವೆಂಬುದು ಸಾಧ್ಯ ಮಾಡಬಲ್ಲ.
ಹಾಗಾದರೆ ಮುಂದಿನ ಉಪಾಯ?
ಅದನ್ನು ಮುಂದಿನ ಅಂಕದಲ್ಲಿ ಅರಿತು ನೋಡು ಈ ಕೌರವರ ಕಾರ್ಯಸ್ಥಾನ.
ಅಲ್ಲಿವರೆಗೂ ಕಾದು ಕುಳಿತಿರುವೆ. Good bye.
ಈ ಶಿವಕಾಂತ ಗೌಡನ ಶ್ರೀ ಸಂಪತ್ತಿಗೆ ಸವಾಲು ಹಾಕಿ ಕಾಲು ಕದರಿ ಕದನ ಕಾಯಲು ಸಿದ್ಧವಾಗಿದೆ ಈ ಹಳ್ಳಿಯ ಹುಲಿ. ಸೌಂದರ್ಯ ಸೊಬಗನ್ನು ಹೊತ್ತಿರುವ ನಿನ್ನ ತಂಗಿ ಸವಿತೆಯನ್ನು ನಿನ್ನೆದುರಿಗೆ ಮಾನಭಂಗ ಮಾಡಿ ಶಶಾಂಕನ ಬಾಳಿಗೆ ಮುಳ್ಳಿನ ಬೇಲೆಯನ್ನು ಹಚ್ಚಿ ಸೇಡು ತೀರಿಸಿಕೊಳ್ಳುವುದೇ ಈ ಶಿವಕಾಂತ ಗೌಡನ ಛಲ.
ಏಳೇಳು.